ಹಾಯ್ ಎಲ್ಲರಿಗೂ ನಮಸ್ಕಾರ. So welcome to Mukesh store. Mukesh ಮಾತಾಡ್ತಾ ಇರೋದು. ಸೊ ಇವತ್ತು ನಿಮ್ಮ ಮನೆಯಲ್ಲಿ ಮೂರು ಸ್ಟವ್ ಇಲ್ಲ ನಾಲ್ಕು ಸ್ಟವ್ ಗ್ಯಾಸ್ ಸ್ಟವ್ ನಿಮ್ಗೆ ಹಾಳಾಗಿರುತ್ತೆ. ಸೊ ಎಕ್ಸ್ಚೇಂಜ್ ಮಾಡಬೇಕು ಅಂತ ಇರ್ತೀರಾ. ಸೊ ಇವತ್ತು ಹೊಸ ಮಾಡಲು ಹೊಸ ಟೆಕ್ನಾಲಜಿಯಲ್ಲಿರೋದು ಏನಿದೆ, ಸೊ ಬನ್ನಿ. ಇವತ್ತು ನಮ್ಮ ಮುಖೇಶ್ ಸ್ಟೋರಲ್ಲಿ ಒಂದು ಬೈಬ್ಯಾಕ್ ಆಫರ್, ಅಂದ್ರೆ ನಿಮ್ಮ ಹಳೆ ಸ್ಟವ್ನ ಕೊಟ್ಟು ಹೊಸ ತಗೊಳ್ಳಿ. ಸೊ ಅದು ಲೇಟೆಸ್ಟ್ ಮಾಡಲ್. ಏನಪ್ಪ ವಿಶೇಷ ಅಂತ ಇದ್ದೀರಾ? ಸೊ ಇದು four burner with eight M M thickness with jumbo burner ಬರುತ್ತೆ. ಸೊ ನೀವು ಮನೇಲಿ ನೀವು ನೋಡಿರ್ಬೋದು, ಒಂದು ಮೀಡಿಯಮ್ಮು ಒಂದು ಮೀಡಿಯಮ್ ಒಂದು ಸ್ಮಾಲ್ ಸೈಜ್ ಬರುತ್ತೆ. ಆದ್ರೆ ಇದು ಜಂಬೋ. ಇದು ನೀವು ಹತ್ತು ಲೀಟರ್ ಕುಕ್ಕರ್ ಇಡಬಹುದು, ಮತ್ತೆ ಎಂಟು ಇಂಚ್ ತವಾ ಇಟ್ರು ನಿಮಗೆ ಕಾವು ದೊಡ್ಡದು ಬರುತ್ತೆ. With latest stainless steel with ಎರಡು ವರ್ಷ ವಾರಂಟಿ ಬರುತ್ತೆ. ಬ್ರ್ಯಾಂಡ್ ನೇಮ್ ಬಂದು ಸೂರ್ಯ. ಸೊ ಎಷ್ಟಪ್ಪ ಇದು ಆಫರ್ ಅಂತ ಇದ್ದೀರಾ? ಹತ್ತು ಸಾವಿರ ರೂಪಾಯಿ ಇರೋದನ್ನ ನೀವು ಹಳೆ ಸ್ಟವ್ ಕೊಯ್ದು ಹಳೆ ಸ್ಟವ್ ಕೊಟ್ರೆ ಬರೀ ಆರ್ ಸಾವಿರ ರೂಪಾಯಿ, ಬರೀ ಆರ್ ಸಾವಿರ ರೂಪಾಯಿ. ನೀವು ಕೇಳಿದ್ ನಿಜಾನೇ. ಜೊತೆಗೆ ಮೂರ್ ಸಾವಿರ ರೂಪಾಯಿ ಐಟಮ್ನ ಉಚಿತವಾಗಿ ಕೊಡ್ತಾ ಇದೀವಿ. ಏನಪ್ಪ ಕೊ- ಕೊಡ್ತಾ ಇದೀವಿ ಉಚಿತ ಅಂತ ಇದ್ದೀರಾ? ಸೊ ನನ್ನ ತಾಯಿ ತಂಗಿಂದ್ರಿಗಾಗಿ ಒಂದು ದೋಸೆ ತವಾ with five M M thickness latest model. So ನೋಡ್ಬೋದು. ಇದಿಲ್ಲದೆ ನಿಮ್ಗೆ ಒಂದು ಎರಡು ಕುಕ್ಕರ್ ಕೊಡ್ತೀವಿ ನಿಮ್ಗೆ, ಒಂದು ಐದು ಲೀಟ್ರು, ಒಂದು ಮೂರು ಲೀಟ್ರು, ಒಂದೇ ಮುಚ್ಚಳ ಎರಡಕ್ಕಾಗತ್ತೆ. ಸೊ ಈ ತರ ಕಾಂಬೋ ಆಫರ್ಸ್ ಎಲ್ಲ ಕೊಡ್ತೀವಿ ನಿಮ್ಗೆ. ಬರೀ ಆರ್ ಸಾವಿರ ರೂಪಾಯಿ ಕೊಟ್ರೆ ನಿಮ್ಗೆ ಹಳೆ ಸ್ಟವ್ ಕೊಡಬೇಕು, ಇಂಪಾರ್ಟೆಂಟ್ ಇದು. ಈಗ ಕೊಟ್ಟಾಗ ನಿಮ್ಗೆ ಲೇಟೆಸ್ಟ್ ಬ್ರಾಂಡೆಡ್ ಕೊಡ್ತಾ ಇದೀವಿ ಸೂರ್ಯ, ವಿತ್ ಟೂ ಇಯರ್ಸ್ ವಾರಂಟಿ ಬರುತ್ತೆ. ಇಲ್ಲ ಸರ್, ನಮ್ಗೆ ತ್ರೀ ಬರ್ನರ್ ಬೇಕು, ಬನ್ನಿ. ಸೊ ತ್ರೀ ಬರ್ನರ್ ಇದೆ ನಮ್ಮಲ್ಲಿ. ಸೊ ತ್ರೀ ಬರ್ನರು ನಿಮಗೆ ಟಫನ್ ಗ್ಲಾಸು. ಸೊ ನಿಮಗೆ ಬ್ಲಾಕ್ ಬೇಕಂದ್ರೆ ಬ್ಲಾಕ್ ಸಿಗುತ್ತೆ, ಇಲ್ಲ ಡಿಜಿಟಲ್ ಬೇಕು ಅಂದ್ರೆ ನಮ್ಮಲ್ಲೇ ಡಿಜಿಟಲ್ ಸಿಗುತ್ತೆ. ಸೊ ಕಲರ್ಸ್ ಅಲ್ಲೂ ಸಿಗುತ್ತೆ. ಸೊ ಅದಿಲ್ಲದೆ ನಿಮಗೆ ಮೇನ್ ನಮ್ಮ ನಮ್ಮ ಮುಖೇಶ್ ನಮ್ಮ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ನಿಮಗೆ ಸೈಜ್ ಬಂದು ದೊಡ್ಡದು ಬರುತ್ತೆ. ಸೊ ಬ್ರಾಸ್ ಬರ್ನರು ಮತ್ತೆ ಇಂಡಾಲಿಯಂ ಸ್ಟವ್ ಬರುತ್ತೆ, ಮತ್ತೆ ಹೀಟ್ ಪ್ರೂಫ್ ಬರುತ್ತೆ, ಮತ್ತೆ ಅಲ್ಯೂಮಿನಿಯಂ ಇದು ಬರುತ್ತೆ. ಸೊ ಇದ್ರಲ್ಲಿ ಇನ್ನೊಂದೇನಂದ್ರೆ ಇಂಡಾಲಿಯಂ ಕೊಟ್ಟಿರೋದು ಏನಕ್ಕೆ ಅಂದ್ರೆ, ನಿಮ್ಮ ಮನೆಯಲ್ಲಿ ಇಷ್ಟು ದಿವಸ ನೀವು ಗ್ಯಾಸ್ ಯೂಸ್ ಮಾಡಿದ್ದು ಹದಿನೈದು ಒಂದು ತಿಂಗಳು ಬಂತು ಅಂದ್ರೆ, ನಮ್ಮ ಮುಖೇಶ್ ಸ್ಟೋರ್ ಸ್ಟವ್ ಇಸ್ಕೊಂಡ ನಲವತ್ತೈದು ದಿವಸ ಎಕ್ಸ್ಟ್ರಾ, ಅಂದ್ರೆ ಹದಿನೈದು ದಿವಸ ಎಕ್ಸ್ಟ್ರಾ ಬರುತ್ತೆ. ಸೊ ಗ್ಯಾಸ್ ಸೇವರು ಆಗುತ್ತೆ ನಿಮ್ಗೆ ಅಲ್ಲಿ. ಸೊ ಮೂರ್ ಬರ್ನರ್ ಎಷ್ಟಪ್ಪ ಅಂತ ಇದ್ದೀರಾ? ಸೊ ನೀವು ಹಳೆ ಸ್ಟವ್ ಕೊಟ್ರೆ ಬರೀ ಐದು ಸಾವಿರ ರೂಪಾಯಿ ಕೊಟ್ರೆ ಸಾಕು, ನಿಮ್ಗೆ ಸ್ಟವ್ ಜೊತೆಗೆ ಈ ಕಾಂಬೋ ಆಫರ್ಸ್ ಕೊಡ್ತೀವಿ. ಸೊ ಮೂರು ಬರ್ನರ್ ಬೇಕು ಅಂತ ಹೇಳಿದ್ರೆ ಬರೀ ಐದು ಸಾವಿರ ರೂಪಾಯಿ ವಿತ್ ಕಾಂಬೋ ಆಫರ್ಸ್ ಕೊಡ್ತೀವಿ. ಹಳೆ ಸ್ಟವ್ ಕೊಡಬೇಕು. ನಾಲ್ಕು ಸ್ಟವ್ ಬೇಕು ಅಂತ ಹೇಳಿದ್ರೆ ನಿಮಗೆ ಆರು ಸಾವಿರ ರೂಪಾಯಿ ಆಗುತ್ತೆ. ಸರಿ ಸರ್, ಈಗ ಚಿಮ್ನಿ ಮತ್ತೆ ಸ್ಟವ್ ಬೇಕಾಯ್ತು, ಏನಿದೆ ಆಫರ್ಸ್ ಅಂತ ಇದ್ದೀರಾ? ಅದೂ ಆಫರ್ಸ್ ಇದೆ. ಇದು completely fully automatic with latest stainless steel with turbo motor, auto cleaning auto cleaning Brand name ಬಂದು ಈಕೋ ಅಂತ ಬರುತ್ತೆ. ಸೊ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇಂದ. So completely toughen with latest high speed. Just ಈ ತರ ನೀವು ತೋರಿಸಿದ್ರೆ ಸಾಕು, ಆಟೋಮೆಟಿಕ್ ಆಗಿ ಇದು. ಸೊ ಇವತ್ತು ಮೂರು ಬರ್ನರು ಮತ್ತೆ ಚಿಮ್ನಿ ಇದುವರೆಗೂ ಯಾರು ಕೊಡದಿರೋ ಆಫರ್ಸ್ ನಾವು ಕೊಡ್ತಾ ಇದ್ದೀವಿ. ಮೂವತ್ತು ಸಾವಿರ ರೂಪಾಯಿ ಇರೋದನ್ನ ಬರೀ ಹದಿನೈದು ಸಾವಿರ ರೂಪಾಯಿಗೆ. ಶಾಕ್ ಆದ್ರ? ಹೌದು. ನೀವು ಮೂರು ಬರ್ನರ್ ಆದ್ರೂ ತಗೊಳ್ಳಿ, ನಾಲ್ಕು ಬರ್ನರ್ ಆದ್ರೂ ತಗೊಳ್ಳಿ, ಹದಿನೈದು ಸಾವಿರ ರೂಪಾಯಿಗೆ ಕಾಂಬೋ ಆಫರ್ಸ್ ಅಲ್ಲಿ ಕೊಡ್ತಾ ಇದೀವಿ.
Fully automatic chimney plus stove. ಅದಿಲ್ಲದೆ ನಿಮಗೆ ಈ ಕಾಂಬೋ ಆಫರ್ಸು ಬರುತ್ತೆ ನಿಮಗೆ. ಸೊ ಮೂರ್ ಸಾವಿರ ರೂಪಾಯಿಗೆ ಇಂಥ ಗೋಲ್ಡನ್ ಆಫರ್ಸ್ನ ಮಿಸ್ ಮಾಡ್ಕೋಬೇಡಿ. ಇದು ಎಲ್ಲಿ ಅಂತ ಹೇಳಿದ್ರೆ Mukesh store, Rajajinagar, West of Chord Road, Thimmaiah ರೋಡಲ್ಲಿ. ಸೊ ಇಲ್ಲ, ನಮ್ಮ ಚಿಮ್ನಿ ಇನ್ನೂ ದೊಡ್ಡದು ಬೇಕು, ಚಿಕ್ಕದು ಬೇಕು, ಸೊ ನಮ್ಮಲ್ಲಿ ಎಲ್ಲಾ ತರದ ವೆರೈಟೀಸು ಇದೆ ನಿಮ್ಮಲ್ಲಿ. ಸೊ ನೋಡ್ಬೋದು, ಹೈ ಸ್ಪೀಡ್ ಟರ್ಬೋ ಮೋಟರ್ ಇರೋದ್ರಿಂದ ಸೊ ಇದ್ರಲ್ಲಿ ನೋಡ್ಬೋದು ಎಷ್ಟು ಸ್ಪೀಡ್ ಇದೆ ಅಂತೇಳಿ. ಸೊ ಇದಿಲ್ಲದೆ ನಿಮಗೆ ತ್ರೀ ಫೀಟ್ ಬೇಡ, ನನಗೆ ಟೂ ಫೀಟ್ ಸಾಕು ನಮಗೆ ಇದು ಅಂತ ಹೇಳಿದ್ರೆ ಬರೀ ಹನ್ನೆರಡು ಸಾವಿರ ರೂಪಾಯಿಗೆ ಕೊಟ್ಟರೆ ಸಾಕು. ಎರಡು ಎರಡು ಅಡಿಗೆ ಕೊಡ್ತೀವಿ. ಅದೇ ತರ ಕಾಂಬೋ ಆಫರ್ಸು ಬರುತ್ತೆ ನಿಮಗೆ, ಸ್ಟವ್, ಕುಕ್ಕರ್ ಎಲ್ಲ ಬರುತ್ತೆ. ಹನ್ನೆರಡು ಸಾವಿರ ರೂಪಾಯಿಗೆ ಫುಲ್ಲಿ ಆಟೋಮೆಟಿಕ್ ಟೂ ಫೀಟ್. ಇಲ್ಲ ತ್ರೀ ಫೀಟ್ ಬೇಕು ಅಂದ್ರೆ ಹದಿನೈದು ಸಾವಿರ ರೂಪಾಯಿ. ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಇದು Mukesh store, Rajajinagar, West of Chord Road, Thimmaiah Road. So ಕೆಳಗಿನ ನಂಬರ್ಗೆ ಕಾಲ್ ಮಾಡಿ, ಕ್ಯಾಶ್ ಆನ್ ಡೆಲಿವರಿ ನಿಮ್ದಾಯಿಸ್ಕೊಳ್ಳಿ. Thank you, Jai Hind.